ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಎಂದಿಗೂ ಇತಿಹಾಸದ ಕುತೂಹಲವನ್ನು ತಣಿಸದ, ಎಂದಿಗೂ ಮುಗಿಯದ ಚಿನ್ಮೂಲಾದ್ರಿ chitradurgaಕ್ಕೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ನನ್ನ ಹಿಂದೆ ಕಾಣ್ತಾ ಇರತಕ್ಕಂಥದ್ದು galigopura. ನೀವೆಲ್ಲ ನೋಡಿರ್ತೀರಾ, ಸೆಲ್ಫಿ ತೆಗೆಸ್ಕೊಂಡಿರ್ತೀರಾ. ಸಂಪಿಗೆ ಸಿದ್ಧನಾಥನ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಪುರಾತನ ಮುರುಘಾಮಠಕ್ಕೆ ಹೋಗ್ಬೇಕಾದ್ರೆ, ಏಕನಾಥೇಶ್ವರಿ ಅಮ್ಮನವರ ದೇವಸ್ಥಾನವನ್ನು ದಾಟ್ಕೊಂಡು ಬಂದಾಗ ನಿಮಗೆ ಎಡಗಡೆ ನಿಮಗಿಂತ ಭವ್ಯವಾದಂಥ ಭಾಳ ಮನೋಹರವಾದಂಥ galigopura ಕಾಣಿಸುತ್ತೆ. ನೋಡ್ಕೊಂಡು ಮುಂದಕ್ಕೆ ಹೊಟ್ಟೋಗಿರ್ತೀರಾ. ಯಾರು ಕಟ್ಸಿದ್ರು ಇದನ್ನ, ಯಾಕೆ ಕಟ್ಸಿದ್ರು, ಎಷ್ಟನೇ ಇಸ್ವಿಲಿ ಕಟ್ಸಿದ್ರು, ಈ ಚಿನ್ಮೂಲಾದ್ರಿ chitradurgaವನ್ನು ಯಾರೆಲ್ಲ ಆಳಿ ನೋಡ್ಕೊಂಡಿದ್ದಾರೆ, ಅಭಿವೃದ್ಧಿಪಡಿಸಿದ್ದಾರೆ, ತಮ್ಮ ಹೆಸರುಗಳನ್ನು ಶಾಶ್ವತವಾಗಿ ಇಲ್ಲಿ ಕೆತ್ತಿ ಹೋಗಿದ್ದಾರೆ, ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ. ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ಬನ್ನಿ ಬ್ರಿಜೇಶ್. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರತಕ್ಕಂಥ ಜೋಡಿ ಗಾಳಿ ಗೋಪುರಗಳು ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ, ಎರಡು ಜೋಡಿ ಗಾಳಿ ಗೋಪುರಗಳು. ಈ ಉಯ್ಯಾಲೆ ಕಂಬವು, ಅಲ್ಲಿ ನೋಡ್ತಾ ಇರತಕ್ಕಂಥ ದೀಪದ ಕಂಬವು. ನಾನು ಬಹಳ ಕಡೆ ಈ ದೀಪದ ಕಂಬದ ಬಗ್ಗೆ ಹೇಳಿದ್ದೀನಿ. ಅಲ್ಲಿ ಮೇಲಿರತಕ್ಕಂಥದ್ದು ದೀಪ, ಹೊಂಗೆ ಎಣ್ಣೆಯನ್ನು ಹಾಕಿ ಇಡೀ ರಾತ್ರಿ ಎಲ್ಲ ಉರಿಯುತ್ತಾ ಇದ್ದಂಥ ದೀಪ. ರಕ್ಷಣಾತ್ಮಕ ತಂತ್ರಗಳಲ್ಲಿ ಒಂದು ಈ ದೀಪ ಉರಿಸುವಂಥದ್ದು. ಸೊ ಆ ದೀಪದ ಕಂಬವು ಇವೆಲ್ಲವನ್ನ ಕಟ್ಟಿಸಿದ್ದು 1345ರಿಂದ 1356ರವರೆಗೆ chitradurgaವನ್ನು ಆಳಿದ ವಿಜಯನಗರದ ಮಹಾಮಂಡಲೇಶ್ವರನಾಗಿದ್ದಂಥ ಮಲ್ಲಿನಾಥ, I repeat, mallinathawodeyR 1345ರಿಂದ 56ರವರೆಗೆ ಮಹಾಮಂಡಲೇಶ್ವರನಾಗಿ ದುರ್ಗವನ್ನು ಆಳಿದ್ದು. ನೋಡ್ರಿ, ಈ ದುರ್ಗವನ್ನ ಕಂಡ್ರೆ ಹೊಯ್ಸಳರ ಅರಸರಿಗೂ ವಿಜಯನಗರದ ಅರಸರಿಗೂ ಎಷ್ಟು ಅಕ್ಕರೆ ಇತ್ತಪ್ಪ ಅಂತಂದ್ರೆ, ತಮ್ಮ ಅತ್ಯಾಪ್ತರನ್ನ ಮಾತ್ರ ದುರ್ಗವನ್ನ ನೋಡ್ಕೊಳ್ಳೋದಕ್ಕೆ ನೇಮಿಸ್ತಾ ಇದ್ರು, ತಮ್ಮ ಸಮೀಪದ ಬಂಧುಗಳನ್ನ ನೇಮಿಸ್ತಾ ಇದ್ರು, ತಮ್ಮ ಆಪ್ತ ಸ್ನೇಹಿತರನ್ನ ನೇಮಿಸ್ತಾ ಇದ್ರು, ಹೊರಗಡೆ ಅವ್ರನ್ನ ನೇಮಿಸ್ತಾ ಇರಲಿಲ್ಲ. ದುರ್ಗವನ್ನ ಕಂಡರೆ ಹೊಯ್ಸಳರಿಗೂ ವಿಜಯನಗರದ ಅರಸರಿಗೂ ಬಹಳವಾದಂಥ ಅಕ್ಕರೆ.
ಹಾಗಾಗಿ ತಮ್ಮ ಹತ್ತಿರದ ಬಂಧುಗಳನ್ನು ನೇಮಿಸ್ತಾ ಇದ್ರು. Mallinatha Wodeyar ಯಾರಪ್ಪ ಹಾಗಾದ್ರೆ? ಒಂದನೇ ಬುಕ್ಕರಾಯನ ಅಳಿಯ ಸಾಯಿ ನಾಯಕನ ಮಗ Mallinatha Wodeyar. ಇನ್ನೊಂದ್ಸರಿ ಹೇಳ್ತೀನಿ, ಒಂದನೇ ಬುಕ್ಕರಾಯನ ಅಳಿಯ ಸಾಯಿ ನಾಯಕನ ಮಗ ಈ Mallinatha Wodeyar. ನೋಡ್ರಿ, ಒಂದನೇ ಬುಕ್ಕರಾಯರ ತನ್ನ ಅಳಿಯನ ಮಗನನ್ನೇ ದುರ್ಗವನ್ನು ನೋಡ್ಕೊಳ್ಳೋದಕ್ಕೆ ಮಹಾಮಂಡಲೇಶ್ವರನಾಗಿ ನೇಮಿಸ್ತಾರೆ. 1345 to 56. ಈ Mallinatha Wodeyar ಅತ್ಯಂತ ಪರಾಕ್ರಮಶಾಲಿ. ಇವನಿಗೊಂದು ಬಿರುದಿರುತ್ತೆ, ಎರಡಿರುತ್ತೆ ಇನ್ಫ್ಯಾಕ್ಟ್. ನಡುಗೊಂಟೆ ಮಲ್ಲ ಅಂತ ಇರುತ್ತೆ. ಏನಿದು ನಡುಗೊಂಟೆ ಮಲ್ಲ? ನಡುಗೊಂಟೆ ಅಂತಂದ್ರೆ it's a war technique to protect the king. ತನ್ನ ರಾಜನನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ರಚಿಸ್ತಾ ಇದ್ದಂಥ ಒಂದು ವ್ಯೂಹ. ತನ್ನ ರಾಜನ ಕೂದಲನ್ನು ಕೊಂಕದೇ ಇರೋದಕ್ಕೆ ರಚಿಸ್ತಾ ಇದ್ದಂಥ ಒಂದು ವ್ಯೂಹದ ಹೆಸರು ನಡುಗೊಂಟೆ. ಅಂಥ ನಡುಗೊಂಟೆಯನ್ನ ರಚಿಸ್ತಾ ಇದ್ದರಲ್ಲಿ ಮಾಸ್ಟರ್ ಆಗಿದ್ದವನು ಈ Mallinatha Wodeyar. ನಡುಗೊಂಟೆ ವ್ಯೂಹವನ್ನು ರಚಿಸಿಕೊಂಡು ಅನೇಕ ಯುದ್ಧಗಳನ್ನು ಗೆದ್ದವನು ಈ Mallinatha Wodeyar. ಹಾಗಾಗಿ ಇವನಿಗೆ ನಡುಗೊಂಟೆ ಮಲ್ಲ ಅಂತ ಒಂದು ಬಿರುದಿತ್ತು. ಶಾಸನಗಳಲ್ಲಿ ಸಹ ಅದನ್ನು ಹೇಳಿದ್ದಾರೆ. ಮಾರ್ಬಳಕ್ಕೆ ನಿಜ ಸೇನೆಗೆ ವಜ್ರದ ಕೋಂಟೆಯಾಗಿ, ಮಾರ್ಬಳಕ್ಕೆ ನಿಜ ಸೇನೆಗೆ ವಜ್ರದ ಕೋಂಟೆಯಾಗಿ ತೋರುಗಂ ನಡುಗೊಂಟೆ ಮಲ್ಲನ ಭುಜಾಬಳವಿ ಅವನೀತಳಾಗ್ರದೊಳು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಪ್ರಾಚೀನನಾಗಿದ್ದಂಥ Mallinatha Wodeyar. ಎಂದಿಗೂ ಮುಗಿಯದ ರೋಮಾಂಚಕತೆ ಈ ಪಟ್ಟದ ಮೇಲಿದೆ ರೀ. chitradurga ದ ಅಷ್ಟು ಜನ ನಾಯಕ ಅರಸುಗಳು ಕೂತ್ಕೊಂಡು ಪಟ್ಟಾಭಿಷೇಕ ಮಾಡ್ಕೊಂಡಂಥ ಅತ್ಯಂತ ಪವಿತ್ರವಾದಂಥ ಪಟ್ಟದ ಕಲ್ಲು ಇದು. ಪಟ್ಟದ ಕಲ್ಲು ಕಣ್ರಿ, ನೋಡ್ರಿ ಎಷ್ಟು ಚೆನ್ನಾಗಿದೆ ಪಟ್ಟದ ಕಲ್ಲು. ಮತ್ತಿ ತಿಮ್ಮಣ್ಣ ನಾಯಕರಿಂದ ರಾಜ ವೀರ ಮದಕರಿ ನಾಯಕರವರೆಗೆ ಕೂತು ದುರ್ಗವನ್ನು ಆಳಿದ, ದುರ್ಗವನ್ನು ಸಂರಕ್ಷಿಸಿದ ಧೀರೋದ್ದಾತ ನಾಯಕ ಅರಸರುಗಳು ಕೂತು ಪಟ್ಟಾಭಿಷೇಕ ಮಾಡಿಕೊಂಡಂಥ ಪಟ್ಟದ ಕಲ್ಲು ಸಂಪಿಗೆ ಸಿದ್ಧನಾಥನ ದೇಗುಲದ ಒಳಗಡೆ ಇದೆ. ಬಂದಾಗ ಅದಕ್ಕೊಂದು ನೀವು ನಮಸ್ಕಾರ ಹಾಕಬೇಕು. ಎಂತೆಂಥ ನಾಯಕರು ನಮ್ಮನ್ನು ಆಳಿ ಹೋಗಿದ್ದಾರೆ ಅನ್ನೋಂಥದ್ದು ಅಲ್ವಾ. ಈಗ ಪ್ರಕೃತಿ ಬರೋಣ. ನಾನು ಆಗಲೇ ಹೇಳಿದಾಗೆ ಡಾಕ್ಟರ್ ರಾಜಶೇಖರಪ್ಪನವ್ರು ಬರೆದಿರತಕ್ಕಂಥ ಶಾಸನ ನೋಡಿ ಇಲ್ಲಿದೆ. ಸಂಪಿಗೆ ಸಿದ್ಧನಾಥ ದೇವಸ್ಥಾನದೊಳಗಡೆ ಬಂದರೆ ಈ ಕಲ್ಲಿನಲ್ಲಿದೆ, 14ನೇ ಸಾಲಿನಲ್ಲಿ ನೋಡಿ ಇಲ್ಲಿದೆ. ಬನ್ನಿ ತೋರಿಸಿ ಬ್ರಿಜೇಶ್, ಇದನ್ನ ಇಲ್ಲಿ ತೋರಿಸಿ. ಮಾರ್ಬಳಕ್ಕೆ ನಿಜ ಸೇನೆಗೆ, ಮಾರ್ಬಳಕ್ಕೆ ನಿಜ ಸೇನೆಗೆ ವಜ್ರದ ಕೋಂಟೆಯಾಗಿ, ವಜ್ರದ ಕೋಂಟೆಯಾಗಿ ತೋರುಗಂ, ಆಯ್ತಾ. ನಡುಗೊಂಟೆ ಮಲ್ಲನ, ಇಲ್ಲಿ ನೋಡಿ ಇಲ್ಲಿ ನಡುಗೊಂಟೆ ಮಲ್ಲನ ಭುಜಾಬಳವಿ, ಭುಜಾಬಳವಿ ಅವನೀತಳಾಗ್ರದೊಳು. ನೋಡ್ರಿ ಇಲ್ಲಿ ಅವನೀತಳಾಗ್ರದೊಳು.
ನೋಡಿದ್ರಲ್ಲ, ಪ್ರಾಚೀನ chitradurga ಅಂತ ನಮ್ಮ ಹಿರಿಯರಾದಂಥ ಡಾಕ್ಟರ್ ರಾಜಶೇಖರಪ್ಪನವರು ಬಹಳ ಅದ್ಭುತವಾದಂಥ ಒಂದು ಪುಸ್ತಕ ಬರೆದಿದ್ದಾರೆ. ದುರ್ಗವನ್ನು ಯಾರೆಲ್ಲ ಆಳಿ ಹೋದ್ರು ಅನ್ನುವಂಥ ಸಂಪೂರ್ಣವಾದ ಮಾಹಿತಿ ಈ ಪ್ರಾಚೀನ chitradurga ದಲ್ಲಿ ಸಿಗುತ್ತೆ. ಸರ್, ನಿಮಗೊಂದು ಹೃದಯಪೂರ್ವಕ ನಮನ ಡಾಕ್ಟರ್ ರಾಜಶೇಖರಪ್ಪನವ್ರಿಗೆ. ಬಹಳ ಅದ್ಭುತವಾದಂಥ ಪುಸ್ತಕ. ಇದರಲ್ಲಿ ಶಾಸನದ ಪ್ರಸ್ತಾಪ ಇದೆ. ಮತ್ತೊಂದು ಬಿರುದಿತ್ತು ಇವರಿಗೆ, ಮಲ್ಲಿನಾಥ ಒಡೆಯರಿಗೆ, ಶತ್ರುಪಕ್ಷದ ಧೀರ ಅಂತ. ಬಹುಮನಿ ಸುಲ್ತಾನರು ಸತತವಾಗಿ ಸೋಲುಂಡಂಥ ಬಹುಮನಿ ಸುಲ್ತಾನರು ಮಲ್ಲಿನಾಥ ಒಡೆಯರ ಕೈಯಲ್ಲಿ ಸತತವಾಗಿ ಸೋಲುಂಡಂಥ ಮಲ್ಲಿನಾಥ ಒಡೆಯರ ಕೈಯಲ್ಲಿ ಸತತವಾಗಿ ಸೋಲುಂಡಂಥ ಬಹುಮನಿ ಸುಲ್ತಾನರು ಶತ್ರುಪಕ್ಷದ ಧೀರ ಅಂತ. ನೋಡ್ರಿ, ಗುಣಕ್ಕೆ ಮತ್ಸರವಿಲ್ಲ ಅನ್ನುವಂಥದ್ದನ್ನ ಅವರು ರೂಪಿಸಿದ್ದಾರೆ. ಶತ್ರುಪಕ್ಷದವನೇ ಆದರೂ ಅತ್ಯಂತ ಧೀರ ಅಂತ ಮಲ್ಲಿನಾಥ ಒಡೆಯನನ್ನ ಸನ್ಮಾನ ಮಾಡಿದ್ದಾರೆ. ಅಂಥ ಮಲ್ಲಿನಾಥ ಒಡೆಯರು 1343 to 56, 1345, sorry, 1345 to 56 ಈ chitradurga ವನ್ನು ಮಹಾಮಂಡಲೇಶ್ವರನನ್ನಾಗಿ ಆಳಿ ಈ ಎರಡು ಐತಿಹಾಸಿಕ ಕಟ್ಟಡಗಳನ್ನ ಕಟ್ಟಿಸಿ ನಮ್ಮೆಲ್ಲರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಹೋಗಿದ್ದಾರೆ. ನೀವು ಮುಂದಿನ ಸಲ ದುರ್ಗಕ್ಕೆ ಬಂದಾಗ ಏಕನಾಥೇಶ್ವರಿಯನ್ನ ದಾಟ್ಕೊಂಡು ಒಳಗಡೆ ಬಂದರೆ ನೋಡೋ ಅಂತ ನೀವು ಇವೆರಡು ಗಾಳಿಗೋಪುರಗಳನ್ನು ನೋಡಿದಾಗ ಮಲ್ಲಿನಾಥ ಒಡೆಯನನ್ನು, ಅವನ ತಂದೆಯಾದಂಥ ಸಾಯಿ ನಾಯಕನನ್ನು, ಅವರ ಮಾವನವರಾದಂಥ ಒಂದನೇ ಬುಕ್ಕರಾಯರನ್ನು ನೆನೆಸ್ಕೋಬೇಕಾಗಿ ನನ್ನ ಸವಿನಯ ಪ್ರಾರ್ಥನೆ. ಎಂದಿಗೂ ಮುಗಿಯದ ಇತಿಹಾಸದ ಕಣಜ ಈ chitradurga ಅಲ್ವೇನ್ರಿ? ನಾಳೆ ಮತ್ತೊಂದು ಐತಿಹಾಸಿಕ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.